ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆ ಬೆಳಗ್ಗೆನೆ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರೋದು ಇದು ನಿನ್ನೆ ತಕ್ಕೊಂಡಿರುವಂತಹ ವಿಡಿಯೋ. ಯಾಕೆ ಅಂತಂದರೆ ನಾನು ಅರೌಂಡ್ 12 ಓ ಕ್ಲಾಕ್ ಆಗಿರಬೇಕು ಅಷ್ಟೊತ್ತವರೆಗೂ ಎಲ್ಲ ತರಕಾರಿನೂ ಕಟ್ ಮಾಡಿದ್ವಿ. ಏನಕ್ಕೆ ಅಂತಂದರೆ ನಾವು ಪ್ರತಿದಿನವೂ ಒಡ್ಡಿಗೆ ಹೋಗ್ತೀವಿ. ಒಡ್ಡು ಅಂದರೆ ನಮ್ಮ ಕೋಟೆನಾಡು ಅಂದರೆ ಚಿತ್ರದುರ್ಗದಲ್ಲಿ ಹೊಂಡ ಇದೆ, ಹಳೆಯ ಕಾಲದ ಹೊಂಡ. ಇಲ್ಲಿ ನಾವು ಡೈಲಿ ಸ್ವಿಮ್ಮಿಂಗ್ ಹೋಗ್ತೀವಿ. ಏನಪ್ಪ ಅಂತಂದರೆ ಅಲ್ಲೆಲ್ಲ ಫ್ರೆಂಡ್ಸ್ ಎಲ್ಲ ಸರ್ಕಲ್ ಇದೆ, ಡೈಲಿ ಹೋಗೋದು, ವೀಕ್ಲಿಗೆ ಒಂದ್ಸರಿ ಪ್ರತಿಯೊಬ್ಬರು ತಿಂಡಿನ ಮಾಡಿಸ್ತಾರೆ. ಹಾಗಾಗಿ ಇವತ್ತು ನಾವು ಸಂಡೇ ಆಗಿರೋದ್ರಿಂದ ಇವತ್ತು ತಿಂಡಿ ಮಾಡಿಸ್ಬೇಕು ಅಂತ ಅಂದ್ಕೊಂಡ್ವಿ. ಹಾಗಾಗಿ ನೈಟೇ ನಾನು ತರಕಾರಿನ ಎಲ್ಲ ಮಾಡಿ ರಾತ್ರಿನೇ ರೆಡಿ ಇಟ್ಕೊಡ್ತೀನಿ. ಏಕೆಂದರೆ ಬೆಳಗ್ಗೆ ಬೇಗ 5 ಓ ಕ್ಲಾಕಿಗೆ ಹೋಗೋದಿರುತ್ತಲ್ವ, ಹಾಗಾಗಿ ರಾತ್ರಿನೇ ನಾನೆಲ್ಲ ತರಕಾರಿನ ತೊಳೆದ್ಬಿಟ್ಟು ಕ್ಲೀನಾಗಿ ಕಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಬೆಳಗ್ಗೆ ಈಸಿ ಆಗುತ್ತೆ ಅಂತ ನಾನು ಈ ಮೆಥಡನ್ನ ಫಾಲೋ ಮಾಡ್ತಾಯಿದ್ದೀನಿ. ನೋಡಿ, ತರಕಾರಿ ಕಟ್ ಮಾಡೋಷ್ಟೊತ್ತಿಗೆ 12:30 ಆಗಿಬಿಡ್ತು. ಹಾಗೆ 1 ಅವರ್ ಅಷ್ಟೇ ನಿದ್ದೆ ಮಾಡಿಬಿಟ್ಟು ಮತ್ತೆ 3 ಓ ಕ್ಲಾಕಾಗಿ ಎದ್ಬಿಟ್ಟು ಬೇಗ ಸ್ನಾನ ಮಾಡಿಬಿಟ್ಟು ಮನೆಯಲ್ಲೆಲ್ಲ ದೇವ್ರ ಪೂಜೆ ಮಾಡಿಬಿಟ್ಟು ಹಾಗೆ ನಾವು ಅಲ್ಲಿ ಪೂಜೆಗೆ ನೈವೇದ್ಯಕ್ಕಾಗಿ ಕೇಸರಿ ಭಾತನ್ನ ಮಾಡಿಕೊಂಡ್ವಿ. ಫ್ರೆಂಡ್ಸ್, ಮನೆ ಬಿಡೋಷ್ಟೊತ್ತಿಗೆ 5:30 ಆಗಿತ್ತು. ಕತ್ಲಿರೋದ್ರಿಂದ ನಾನು ಆ ವಿಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಬಂದ ತಕ್ಷಣ ನಾನು ಇನ್ನೂ ಯಾರೂ ಹೆಣ್ಮಕ್ಳು ಬಂದಿಲ್ಲ ಅಂದರೆ ಗಂಗೆ ಪೂಜೆ ಮಾಡುವಾಗ ಹೆಣ್ಮಕ್ಳು ಇರಬೇಕಾಗತ್ತೆ. ಹಾಗಾಗಿ ನಾನು 6 ಗಂಟೆಗೆ ಪೂಜೆನ ಸ್ಟಾರ್ಟ್ ಮಾಡಿದೆ. ಏಕೆ ಗಂಗೆ ಪೂಜೆ ಮಾಡ್ತೀವಂದರೆ ಈ ಒಡ್ಡಲ್ಲಿ ಎಲ್ಲೇ ಆಗಲಿ ನಾವು ಸ್ವಿಮ್ಮಿಂಗ್ ಮಾಡುವಾಗ ಒಂದು ಗಂಗೆ ಪೂಜೆನ ಮಾಡಿದರೆ ಒಂದು ಶಾಂತಿ ಇರುತ್ತಂತ ಒಂದು ನಂಬಿಕೆ. ಹಾಗಾಗಿ ನಾವು ರಾತ್ರಿನೇ ನಾನೆಲ್ಲ ಪೂಜೆಗೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೆ. ನೋಡಿ, ಇನ್ನೂ ಯಾರು ಅಷ್ಟೊಂದು ಜನ ಬಂದಿಲ್ಲ. ಇವಾಗ ನಾನು ಪೂಜೆನ ಸ್ಟಾರ್ಟ್ ಮಾಡಿದ್ದೀನಿ. ಗಂಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಮನೆಯಲ್ಲೇ ಬಂದಿದ್ದೆ. ನೋಡಿ, ನೀವು ನೋಡ್ತಾ ಇರ್ಬೋದು, ಇದು ಗಂಗಾ ಪೂಜೆ. ಕೊಡನ ಇಟ್ಬಿಟ್ಟು ಚೆಂಬು ಹಾಗೆ 5 ಉಡಿ ತುಂಬಲಿಕ್ಕೆ ನಾನು ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಫಸ್ಟಿಂದ ಹೇಳ್ತಾ ಇದ್ದೀನಿ, ಒಡ್ಡಂದರೆ ಏನೋ ಅನ್ಕೊಂಡ್ಬಿಟ್ಟಿರ್ತಾರೆ. ಬನ್ನಿ, ನೋಡ್ತಾ ಇದ್ದೀರಲ್ಲ, ಇದು ಒಡ್ಡು. ಇದು ನಮ್ಮ ಚಿತ್ರದುರ್ಗದಲ್ಲಿ ನೋಡ್ರಿ, ಚಿತ್ರದುರ್ಗದಲ್ಲಿ ಇರೋರಿಗೆ ತುಂಬಾ ಖುಷಿ ಆಗುತ್ತೆ ಈ ರೀತಿಯಾದಂತಹ ನ್ಯಾಚುರಲ್ ಒಡ್ಡಲ್ಲಿ ಸ್ನಾನ ಮಾಡೋದು. ಸ್ವಿಮ್ಮಿಂಗ್ ಅಂದರೆ ನಾವು ಹೊರ್ಗಡೆ ಸ್ವಿಮ್ಮಿಂಗ್ ಕಲಿಬೇಕು ಅಂತಂದರೆ ಡೈಲಿ ಒಂದು 50 ರುಪೀಸ್ ಇರುತ್ತೆ. ಆ ವಾಟರು ಸಹ ಚೆನ್ನಾಗಿರಲ್ಲ. ಇಲ್ಲಿರುವಂತಹ ನೀರು ತುಂಬಾ ಚೆನ್ನಾಗಿದೆ. ಈ ಸ್ವಿಮ್ಮಿಂಗ್ ಪೂಲಲ್ಲಿ ಕಲಿತ್ರೂ ಸಹ ನಮಗೆ ಮನಸ್ತೃಪ್ತಿ ಇರಲ್ಲ, ಯಾಕೆಂದರೆ ದುಡ್ಡು ಕೊಟ್ಟಿರ್ತೀವಿ, ಕಲಿಬೇಕು ಅಂತ ಕಲಿತೀವಿ. ಆದರೆ ಈ ಒಡ್ಡಲ್ಲಿ ನಾವು ಗುಡ್ಡದಿಂದ ಬರುವಂತಹ ನ್ಯಾಚುರಲ್ ನೀರಲ್ಲಿ ಸ್ವಿಮ್ಮಿಂಗ್ ಮಾಡೋದಿರುತ್ತಲ್ಲ, ಅದಂತೂ ತುಂಬಾ ಖುಷಿ. ಇಲ್ಲಿ ಕಲ್ಸೋಕ್ಕೆ ಯಾವುದೇ ರೀತಿಯಂತಹ ದುಡ್ಡನ್ನು ತಗೊಳಲ್ಲ. ಹಾಗೆಯೇ ಈ ರೀತಿಯಾದಂತಹ ನ್ಯಾಚುರಲ್ ಗುಡ್ಡದಿಂದ ಬರುವಂತಹ ನೀರಲ್ಲಿ ನಾವು ಆಡಿದರೆ ತುಂಬ ನಮಗೆ ಕೆಲವೊಂದು ಕಡೆ ಸ್ವಿಮ್ಮಿಂಗಲ್ಲಿ ಹೋಗ್ಬಿಟ್ರೆ ಸ್ಕಿನ್ ಅಲರ್ಜಿ ಎಲ್ಲ ಆಗ್ತಾ ಇರುತ್ತೆ. ಆದರೆ ಈ ಒಡ್ಡಲ್ಲಿ ಮಾತ್ರ ತುಂಬ ನೀರು ಕೂಡ ತುಂಬ ಕ್ಲೀನಾಗಿದೆ. ಹಾಗೆ ಇಲ್ಲಿ ಫೋಟೋಶೂಟ್ ಮಾಡಿಸೋಕ್ಕೂ ಸಹ ಇಲ್ಲಿ ಸುತ್ತಮುತ್ತ ಗುಡ್ಡ ಇರೋದ್ರಿಂದ ತುಂಬಾ ಫೋಟೋಶೂಟ್ ಚೆನ್ನಾಗಿ ಬರುತ್ತೆ.
ನೋಡಿ, ಈ ಕಡೆ ನಾನು ಪೂಜೆ ಎಲ್ಲ ಮಾಡ್ತಾ ಇದ್ದೆ. ಇನ್ನೊಂದು ಕಡೆ ಏನು ಅಂತಂದರೆ, ನಾನು ರಾತ್ರಿನೇ ತರಕಾರಿ ಕಟ್ ಮಾಡ್ಕೊಂಡಿದ್ವಲ್ಲ, ಇಲ್ಲಿ ಪ್ರಸಾದ ಇರೋದ್ರಿಂದ ಇಲ್ಲಿ ಬಿಸಿಬೇಳೆಬಾತು ಹಾಗೆ ಪಕೋಡನ ಮಾಡ್ತಾ ಇದ್ದಾರೆ. ಇವ್ರು ಯಾರು ಅಂತಂದರೆ, ನಾವು ಎಲ್ಲರೂ ಸೇರಿಬಿಟ್ಟು ಡೈಲಿ ಸ್ವಿಮ್ಮಿಂಗ್ ಮಾಡೋಕ್ಕೆ ಬರ್ತೀವಿ, ಅವರೇ ಎಲ್ಲರೂ ಸೇರಿಬಿಟ್ಟು ಅಡುಗೆ ಮಾಡ್ತಾ ಇದ್ದಾರೆ. ಈ ಒಂದು ಖುಷಿ ಅಂತೂ ಮರೀಲಿಕ್ಕೆ ಆಗಲ್ಲ. ಯಾಕಂದರೆ ಮನೆಯಲ್ಲೇ ಗ್ಯಾಸ್ ಮೇಲೆ ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕೂ, ಈ ರೀತಿ ಹೊರ್ಗಡೆ ಬಂದುಬಿಟ್ಟು ನೇಚರ್ ಮಧ್ಯ, ನೀರು ಮಧ್ಯ ಈ ರೀತಿ ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕೂ ತುಂಬಾ ವ್ಯತ್ಯಾಸ ಇದೆ. ನೀವು ಸಹ, ನೀವು ನಮ್ಮ ಚಿತ್ರದುರ್ಗದವರು ಈ ವಿಡಿಯೋ ಏನಾದರೂ ನೋಡ್ತಾ ಇದ್ದರೆ ನೀವು ಸಹ ಒಮ್ಮೆ ಬಂದು ಭೇಟಿ ಕೊಡಿ. ನೀವು ಸಹ ಈ ಒಂದು ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಈ ಕಡೆ ಬಿಸಿಬೇಳೆ ಬಾತ್ನ ರೆಡಿ ಮಾಡ್ತಾ ಇದ್ದಾರೆ. ಅದು ಒಲೆಯಲ್ಲಿ ಮಾಡ್ತಾ ಇದ್ದಾರೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಅಡುಗೆ ಮಾಡಿದರೆ. ಹಾಗೆ ಬಿಸಿಬೇಳೆ ಬಾತ್ ಜೊತೆಗೆ ಪಕೋಡನು, ಆನಿಯನ್ ಪಕೋಡ ಮಾಡ್ತಾ ಇದ್ದಾರೆ. ನಾವು ಇವತ್ತಿನ ಪ್ರಸಾದ ಏನಪ್ಪ ಅಂದರೆ ಬಿಸಿಬೇಳೆ ಬಾತ್ ಮತ್ತು ಆನಿಯನ್ ಪಕೋಡ, ಅದ್ರ ಜೊತೆಗೆ ಮನೆಯಿಂದನೇ ಮಾಡ್ಕೊಂಬಂದಿರುವಂತಹ ಕೇಸರಿ ಬಾತು. ಫ್ರೆಂಡ್ಸ್, ಅರೌಂಡ್ 150 ಮೆಂಬರ್ಸ್ ಬಂದಿದ್ದರು. ಇದಿನ್ನೂ ಕಡಿಮೆ, ಯಾಕೆಂದರೆ ಇವಾಗ ಹಾಲಿಡೇಸ್ ಇರೋದ್ರಿಂದ ತುಂಬ ಜನ ಮಕ್ಕಳು ಹಾಗೆ ಪೇರೆಂಟ್ಸ್ ಎಲ್ಲ ಬರ್ತಾರೆ. ಅಡುಗೆ ಮಾಡಿಸಿದಂತೂ ತುಂಬಾ ಖುಷಿ ಆಯಿತು. ಯಾಕಂದರೆ ದೊಡ್ಡ ಅಡುಗೆ ಮಾಡುವಾಗ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ. ಆದರೆ ಈ ಸರಿ ಏನೂ ಆಗಲಿಲ್ಲ, ಎಲ್ರಿಗೂ ಕರೆಕ್ಟಾಗಿ ಆಯಿತು. ಅದಂತೂ ತುಂಬಾ ಖುಷಿ ಆಯಿತು. ಫ್ರೆಂಡ್ಸ್, ಅಡುಗೆ ಎಲ್ಲ ಆಯಿತು. ಇವಾಗ ನಾವು ನೈವೇದ್ಯ ಅಲ್ಲಿ ಮಾಡಿರುವಂತಹ ಬಿಸಿಬೇಳೆಬಾತು, ಪಕೋಡ ಹಾಗೆ ಮನೇಲಿ ಮಾಡುವಂತಹ ಕೇಸರಿ ಬಾತ್ನ ಇಲ್ಲಿ ನಾನು ನೈವೇದ್ಯ ಮಾಡ್ತಾ ಇದ್ದೀನಿ. ಗಂಗೆ ಪೂಜೆಗೆ ನೈವೇದ್ಯ ಮಾಡಿಬಿಟ್ಟು ನಾವು ಪ್ರಸಾದನ ಎಲ್ಲರೂ ತೊಗೊಳ್ತಾ ಇದ್ದೀವಿ. ನೋಡಿ, ಇದನ್ನು ವಿಡಿಯೋ ಮಾಡೋಕ್ಕೆ ನನ್ನ ಫ್ರೆಂಡಿಗೆ ಕ್ಯಾಮ್ರಾ ಕೊಟ್ಟಿದ್ದೆ, ಅವಳು ಸರಿಯಾಗೇ ಮಾಡಿಲ್ಲ. ಆದಷ್ಟು ಎಲ್ಲದನ್ನು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಎಲ್ಲರೂ ಖುಷಿ ಖುಷಿಯಾಗಿ ತಿಂದು ಖುಷಿ ಖುಷಿಯಾಗಿದ್ವಿ. ಆ ದಿನ ಹೇಗೋಯ್ತಂತ ಅನ್ನೋದೇ ಗೊತ್ತಾಗಲಿಲ್ಲ. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಇದು ಕೋಟೆ ನಾಡಿನ ಶಿವನ ದೇವಸ್ಥಾನ. ನಾವು ಹೋಗುವಂತಹ ಕೋಟೆ ಮುಂಭಾಗದಲ್ಲಿದೆ ಈ ಶಿವನ ದೇವಸ್ಥಾನ. ಇಲ್ಲಿ ನನಗೆ ವಿಡಿಯೋ ಮಾಡೋಕ್ಕೆ ಅಷ್ಟೊಂದು ಆಗಲಿಲ್ಲ. ಇದ್ರ ಮುಂದೆ ಕಲ್ಯಾಣಿ ಇದೆ. ಏಕೆಂದರೆ ನಾನು ಅಲ್ಲೇ ತುಂಬ ಟಯರ್ಡ್ ಆಗಿಬಿಟ್ಟಿದ್ದೆ. ಅಡುಗೆ, ಮನೆ ಪೂಜೆ ಹಾಗೆ ಈ ರೀತಿಯಾಗಿ ಟಯರ್ಡ್ ಆಗಿರೋದ್ರಿಂದ ನಾನು ಅಲ್ಲಿ ಶಿವನ ದೇವಸ್ಥಾನ ಹತ್ರ ಜಾಸ್ತಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಕೆಲವೊಂದು ಫೋಟೋನ ತೆಗೆಸ್ಕೊಂಡೆ. ನೀವೇನಾದರೂ ಚಿತ್ರದುರ್ಗದಲ್ಲಿದ್ದರೆ ಈ ಪ್ಲೇಸನ್ನು ತಪ್ಪದೆ ವಿಸಿಟ್ ಮಾಡಿ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ.
ಈ ಜಗವಿದೆ ನವರಸಗಳ ಉಣಬಡಿಸಲು. ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ. ಈ ಬಿಸಿಯುವಾರುವ ಮೊದಲೇ ಎಲ್ಲರ ಜೊತೆಯೇ ಮೆಲ್ಲುವ ಕಲೆಯ ಜೀವನ ಜನುಮವೇ. ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ನೋಡಿ, ಎಲ್ಲದನ್ನು ತುಂಬಾ ಚೆನ್ನಾಗಾಯಿತು. ಹಾಗೆ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಧನ್ಯವಾದಗಳು.
ಈ ಜಗವಿದೆ ನವರಸಗಳ ಉಣಬಡಿಸಲು.